ನಮಸ್ತೆ ವೀಕ್ಷಕರೇ, ಶಾಲಾ ಮಕ್ಕಳಿಗೆ, ಶಿಕ್ಷಕರಿಗೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುತ್ತಿರುವವರಿಗೆ ಅನುಕೂಲವಾಗಲಿ ಎಂದು ಕನ್ನಡದ ಕೃತಿಕಾರರ ಪರಿಚಯ ಸರಣಿ ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಕುಮಾರವ್ಯಾಸ ಕವಿಯ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಭಾವಚಿತ್ರವನ್ನು ಗಮನವಿಟ್ಟು ನೋಡಿ. ಇದು ಹಳಗನ್ನಡ ಕಾಲದ ಕೃತಿಕಾರರಾದ ಕುಮಾರವ್ಯಾಸ ಕವಿಯ ಭಾವಚಿತ್ರ. ಕುಮಾರವ್ಯಾಸ ಕವಿಯ ಮೂಲ ಹೆಸರು ನಾರಾಯಣಪ್ಪ ಮತ್ತು ಕಾಲ ಸುಮಾರು ಸಾಮಾನ್ಯ ಶಕ ವರ್ಷ ಒಂದು ಸಾವಿರ ನಾನ್ನೂರ ಮೂವತ್ತು ಎಂಬುದಾಗಿ ಗುರುತಿಸಲಾಗಿದೆ. ಈ ಕವಿಯು ಗದಗ ಜಿಲ್ಲೆಯ ಕೋಳಿವಾಡ ಗ್ರಾಮದಲ್ಲಿ ಜನಿಸಿರುವುದಾಗಿ ಮಾಹಿತಿ ಇದೆ. ಅತ್ಯುನ್ನತ ಸಾಹಿತ್ಯ ಸೃಷ್ಟಿಯ ಮೂಲಕ ಕನ್ನಡದ ಮಹಾಕಾವ್ಯ ಪರಂಪರೆಯನ್ನು ಶ್ರೀಮಂತಗೊಳಿಸಿದ ಮಹಾನ್ ಕವಿ. ಕುಮಾರವ್ಯಾಸ ಕವಿಯ ಅತ್ಯಂತ ಪ್ರಸಿದ್ಧ ಕೃತಿ ಕರ್ನಾಟ ಭಾರತ ಕಥಾಮಂಜರಿ. ಇದನ್ನು ಗದುಗಿನ ಭಾರತ, ಕನ್ನಡ ಭಾರತ ಅಥವಾ ಕುಮಾರವ್ಯಾಸ ಭಾರತ ಎಂದೂ ಕರೆಯಲಾಗುತ್ತದೆ. ಇದು ವ್ಯಾಸ ಮಹಾಭಾರತದ ಕನ್ನಡ ಆವೃತ್ತಿಯಾಗಿ ಭಾವನಾತ್ಮಕತೆ, ವೃತ್ತಾಂತದ ಲಾಲಿತ್ಯ ಮತ್ತು ಸಾಮಾನ್ಯ ಜನರ ಭಾಷಾಶೈಲಿಯಲ್ಲಿ ಮೂಡಿಬಂದಿದೆ. ಅವರ ಕಾವ್ಯಶೈಲಿ ಕನ್ನಡದ ವಾಚಿಕ ಪರಂಪರೆಯಲ್ಲಿ ಅಪೂರ್ವ ಸ್ಥಾನ ಪಡೆದಿದೆ. ಕುಮಾರವ್ಯಾಸ ಕವಿಯನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂದು ಕರೆಯಲಾಗಿದೆ. ಈ ಮಾಹಿತಿ ತಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಬ್ಬರು ಕೃತಿಕಾರರ ಪರಿಚಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.